ಆಗ ಬಂದಿದ್ದಾರೆ ಇಲ್ಲಿ ಯಾರ ಅಲ್ಲಿ ಅಣ್ಣ.
ನಾನು
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ the black beauty rider Sandeep Pawar. ಏನಪ್ಪಾ ಅಂದ್ರೆ ಇವತ್ತು ತುಮಕೂರು ಕಡೆ ಬಂದಿದೀವಿ. ಆ ಮಂಧರಗಿರಿ ಬೆಟ್ಟ ಸಖತ್ತಾಗಿದೆ ನೋಡ್ರಿ ಗೈಸ್.
ಎದುರು ಎದುರು ಎದುರು.
ಇದೆಲ್ಲ ಇಲ್ಲಿ ಆ ವಾವ್, ಇದೇನಣ್ಣ
ಓ ಸೋ ನೈಸ್ ನೈಸ್. ಕೆರಿ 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 ಲೇಕ್ ಲೇಕ್.
ಅಣ್ಣ ಅಣ್ಣ ಏನಿದು ಲೇಕಾ? We don't know lake. ಸ್ನಾನ ಮಾಡಿ ಹೋಗ್ಬೇಕೇನಾದ್ರ ಒಳಗ್ ಹೋಗ್ಬೇಕತ್ರ ಅಣ್ಣ.
ಹಂಗೆ
ರವಿ ಅಣ್ಣ ಹೋಗ.
ಹಾ ಅಣ್ಣ, ನಾ ಫಸ್ಟ್ ಟೈಮ್ ಬಂದಿನ ಅಣ್ಣ ಇಲ್ಲಿ, ನಂಗೆ ಏನೂ ಗೊತ್ತಿಲ್ಲ ಅಣ್ಣ.
ಹಾ ಹೋಗು, ಹಂಗನ್ಬೇಡ. ಮಸ್ತ್ ಐತ್ ನೋಡು.
ತೆರಲಿಯೇ.
ಇಲ್ಲಿ ಮತ್ ನಾವು ಗುಡ್ಡ ಇಲ್ಲಿದ್ದೇವೆ ಅನ್ಸ್ಲತ್ತವ, ಇರ್ಲತ್ತಿಲ್ಲ ನಾವು.
ಎಲ್ರ ಇಳಿಸ್ಲಿ ಒಟ್ಟ.
ನೋಡಿ ಫ್ರೆಂಡ್ಸ್,
ಇಲ್ಲೇ ಹಚ್ಚಲಿ, ಅಲ್ಲಿ ಮುಂದೆ ಪಾರ್ಕಿಂಗ್ ಅದಿಲ್ಲ.
ಅಲ್ಲಿ ಮ್ಯಾಗ ಹೋಗಿದ್ದಿಲ್ಲ ನಾವು, ಮ್ಯಾಗ ಹೋಗಿದ್ದು ಇಲ್ಲ.
ಮ್ಯಾಗೆಲ್ಲ ಹೋಗಿದ್ದು, ಏ ಮ್ಯಾಗ ಹೋಗಿದ್ದೇವ.
ನಡಿ ನಡಿ, ಎಲ್ಲಿ ಹೋಗ್ತದ ಹೋಗತ್ತ ಗಾಡಿ ಬಿಡವತ್ ನಾವು. ಎಲ್ಲೆಲ್ಲಿವರೆಗೂ ಹೋಗ್ತದ ಅಲ್ಲಿವರೆಗೂ.
ನೋಡೋರ್ ಎಡಿಟ್ ಮಾಡೋದೇ.
ಅನ್ಕಟ್ ಡೈರೆಕ್ಟ್ ಹಾಕದ್ ನಾನು.
ಮಳೆ ಒಳಗ ಹೆಂಗ್ ಹೋಗೋದ್ ನಾವು ಅಂತ
ವಾವ್, ಹೆಂಗಿದೆ ನೋಡ್ ಮಾರ ಅಲ್ಲ.
ಮಾತಾಡ್ ನೀ ಸುಮ್ ವಿಡಿಯೋ ಮಾಡಿದ್ರ ಏನದ?
ಏನ್ ಮಾತಾಡ್ಲಿ, ಮಾತಾಡಕ್ ಏನೈತಿ, ನೋಡೋರ್ ಜನರು ನೋಡಿದ್ರೆ ಸಾಕು, ಅವ್ರಿಗೆ ಖುಷಿ ಆಗ್ಬೇಕು. ಇಂಥವೆಲ್ಲ ತೋರಿಸ್ತೀನಲ್ಲ ನಾ.
ಇದು ಯಾವ ಮಿಂಚ್ತದ ಹೇಳೋಣ, ಡೇಂಜರ್ ಮಿಂಚ್ತದಲ್ಲ.
ಏನು ಇಲ್ಲಿ ಪಾರ್ಕಿಂಗ್ ಏನು ಕಾರ್ ಪಾರ್ಕಿಂಗ್ ಕಾರ್ ಪಾರ್ಕಿಂಗ್ ಮಾಡಿ ಗೈಸ್. ನಿಮ್ಗೆ ಇದು ಮೇಲೆ ಗುಡ್ಡದ ಮೇಲೆ ಅಲ್ಲಿ ಒಂದು ಬುದ್ಧನ ದೇವಸ್ಥಾನ ಐತಿ, ಮಸ್ತ್ ಹೋಗಿ ತೋರ್ಸ್ ಬರ್ತೀನಿ ನಿಮ್ಗೆಲ್ಲ.
ಏ ಗಾಡ್ಯಾಗ ಛತ್ರಿ ಅದ ಚಂದ ಬನ್ನಿ.
ರೇನ್ ಕೋಟ್ ರೇನ್ ಕೋಟ್ ತರ್ಲೆ ನೀನು? ಯೂಟ್ಯೂಬ್ ಅಲ್ಲಿ ಹಾಕ್ಬಿಡ್ತೀನಮ್ಮ, ಅಣ್ಣ ನೋಡು ವ್ಯೂ ಹೆಂಗೈತಿ. ಹಾಯ್ ಗೈಸ್, ಹಲೋ, ನೋಡಿ ವ್ಯೂ ಹೆಂಗೈತಿ, ಮಸ್ತ್ ಐತಿ. ಎಲ್ಲಾರು ನೋಡ್ರಿ. ಹಂಗೆ
ಟೈಮ್ ಇದ್ದಾಗ ಬಂದ್ ಬಂದ್ ನೀವು
ಬಂದು ನೀವು ವಿಸಿಟ್ ಮಾಡ್ರಿ. ತುಮಕೂರ್ ಹತ್ರ ಐತಿ, ಸಖತ್ತಾಗೈತಿ. ಇದು ದೇವಸ್ಥಾನ ಒಳಗಡೆ. ಇಲ್ಲಿ ಎಲ್ಲಿ ಐತಿ ಫ್ಲೈಟ್?
ಇಲ್ಲ
ಎಲ್ಲಿ ಇಳ್ಯಾಕತ್ತದು?
ರನ್ವೇ ಇಲ್ಲ ಎದುರ
ಅವು ಪ್ಲಾಟಿನೂ ಹಾಕ್ಯಾರ ಅಣ್ಣ ಹಿಂಗೆ.
ಎಂಟ್ರಿ ಇಲ್ಲದ ಬಾರ, ಉಲ್ಟಾ ಉಲ್ಟಾ ಹೋಗ್ಬೇಡ.
ಹಂಗಂತೇನ
ನಾ ಹೇಳ್ದು ಅವಾಗೆ ತೋ ಇಲ್ಲಿ ಕೊಡು ರೊಕ್ಕ, ಯಾರು ತೊಗೊಂಡ್ ಬಂದಿರಿ?
ನಾ? ಹಾ ಕೊಡ್ರಿ, ಹೇಳಿದ್ರು ಕೇಳ್ತೀರಿ ಅಣ್ಣ. ಕೊಡ್ರಿ, ತೆಗೆದು ತೆಗೆದು ಕೊಡ್ರಿ ಬಾರೋ.
ಇದ್ದಿದ್ದಿಲ್ಲ.
ಇಂಥವೆಲ್ಲ ಮಾತು ಬೇಕಣ್ಣ ನನಗೆ. ಹಾ ಹೇಳು, ಏನು ಹೇಳ್ತಿದ್ದಲ್ಲ ಹೇಳು
ಕರ್ಕೊಂಡ್ ಬರ್ತೀವಿ ಅಲ್ಲಿಂದ ಪಾಪ ಅಂತೇಳಿ ಇಲ್ಲಿ ಫೋನ್ ಮಾತಾಡ್ತಾರ.
ಅಣ್ಣ. ನೀ ಮೊಬೈಲ್ದಾಗ ಮಾತಾಡಕ್ ಬಂದೇನಿ ಇಲ್ಲಿ?
ತೋರು ಶಾಣೆ ಅಲ್ಲಿ ಗೊತ್ತಲ್ಲ ನೋಡ್ಕದಗ.
ಅಲ್ಲಿ ಅಲ್ಲೆಲ್ಲ ತಗೊಂಡಿನ ಅಣ್ಣ.
ಅಂತ ತಗೋ ಅಣ್ಣ, ಹಿಂಗೆ ಭೇಟಿ ಆದ್ರ
ಒಳಗಿಲ್ಲೇನು ಅಲೌಡ್ ಮೊಬೈಲ್?
ಯಾರು ಬರ್ಲಿ ಇದೇ ಮೊದಲ ಯಾರಿದ್ದೀರಿ ಬರ್ರಿ. ನಾಲ್ಕು ಮಂದಿ ಇದ್ದೀವಿ ನೋಡೋಣ.
ನಲ್ವತ್ತು
ರವಿ ಬರ್ತಾನ?
ನಲ್ವತ್ತು ನಲ್ವತ್ತು
ನಲ್ವತ್ತಾ? ಏ ಅಣ್ಣ ಬರ.
ಐದ್ ಮಂದಿ ಇದ್ದೀವಿ, ಇನ್ನೊಬ್ರು ಬಂದಾರ.
ಐದು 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 ಐವತ್ತು ರವಿ ಅಣ್ಣ. ಏ ಅಣ್ಣ ಸುಮ್ಮನೆ ರವಿ ಇದು
ಏನು
ಬರ್ರಿ ಬರ್ರಿ ರವಿ ಅವ್ರೆ, ಬರ್ರಿ ಬರ್ರಿ ಬರ್ರಿ.
ಐವತ್ತು. ಇಪ್ಪ ಹಿಂದೆ ಯಾರು ರವಿ ಯಾರು?
ಹೋಗಲಿ.
ಸೌಂಡ್ ಅಣ್ಣ, ಕ್ಯಾಮ್ರಾ ಬಂದ್ ಮಾಡಿ. ಹಲೋ ಹಲೋ, ಕ್ಯಾಮ್ರಾ ಬಂದ್.
ನಿಕ್
ಕ್ಯಾಶ್ ರವಿ, ಕ್ಯಾಶ್ ನಂಬರ್ ಅದ ಬಾರೋ. ಕ್ಯಾಶ್ ಹೋಗ್ತಂಬ ಕೊಡ್ತತ.
ಕ್ಯಾಶ್ ಗಾಡಿಯಾಗಿದ್ದು ಬಂದು Fifty cash.
Cash ನಡೀತದಿಲ್ಲ ಆಕ್ಚುಲಿ.
ಸಖತ್ತಾಗೈತಿ ಗೈಸ್, ಮಸ್ತಾಗೈತಿ ದೇವಸ್ಥಾನ.
ನಿನ್ ಟಿಕೆಟ್ ತೋಲ್ತಾರ ಅಲ್ಲಿ ಬಿಟ್ರು ಈಗ ಆ ಕಡೆ ಆ ಕಡೆ ಬರ್ಬೇಡ ನೀ.
ಏನಾಯ್ತು? ನನ್ ಟಿಕೆಟ್ ತಗೊಳ್ಳಿಲ್ಲ ಅಂತೆಲ್ಲ ಕೆಲಸ ಮಾಡ್ಬೇಡ್ರ ಅಣ್ಣ. ಒಳಗ್ ಟಿಕೆಟ್ ಕೇಳಿದ್ರಿ ಐದ್ ಜನ ಇರೋದಲ್ಲ. ಹೇಯ್ ಐದ್ ಜನ ಇದ್ ಮಾ ಹೊಡಿಯವನಿಗೆ ಯಾರು ಅವನು ಹೇಳಿದ್? ತಗೋ ತಗೋ.
ಹಾ ರಾಹುಲ್
ಅಬ್ರಬಿ ಕಡಿತಾರಪ್ಪ ಇವರೆಲ್ಲ.
ಏನಾರ
ಏ ಅಣ್ಣ ಹತ್ತತ್ತು ರೂಪಾಯಿ ಸಮಯ ಅಬ್ರಬಿ ಕಡಿಬಾರ್ರು, ಈಗ ಮಾಡ್ತೀರಿ? ಇವ ನೋಡಿ ಹಂಗ ಹೇಳ್ತಾನೆ ಯಾಕೋ.
ಹೋಗಕ್ಕ ಜಲ್ದಿ.
ಇಲ್ಲ ಹೋಗಾಕತ್ತಿ, ಹುಡ್ಕೊಂಡು ಬರ್ತೀನಿ ಅಂತ ಬಂದ.
ಅಣ್ಣ ಎಲ್ಲೋ ಇಲ್ಲಿ ಏನ್ ಅಲ್ಲಿ
ವಾ
ಎಲ್ಲ ದೇವ್ರೇ, ಎಲ್ಲ ಕೈ ಕಡೆ ದೇವ್ರೇ ಬೇಕಾ.
ಒಳಗ್ ಹೋಗ.
ಫಸ್ಟಿಗೆ ದೊಡ್ಡ ದೇವ್ರಿಗೆ
ಯಾಕೆ ದೇವಸ್ಥಾನ ತೋರಿಸ್ತೀನಪ್ಪ, ಯಾಕ
ಸಾವಿರದ ಒಂಬೈನೂರ ಎಪ್ಪತ್ತಾರದಾಗ ಬಂದಿದ್ದಾನೆ.
ಇಲ್ಲಿಗೆ
ಹೇಳೋದ್ ಹೇಳ ನನ್ನ ಇವ.
ಸಾಕದು ವಿಡಿಯೋ ಮಾಡಿದ ಬಾಯ್ ಎಲ್ಲ ಚೆನ್ನಾಗೈತಿ.
ನಾ ಹಿಂದ್ ಮನುಷ್ಯರು ನಿಂತಾರಂತ ಮಾಡೀನದು ನೋಡು.
ಇದು ಚಾಲು ಮಾಡ ವಾಟ್ಸಪ್ ಮಾಡಿದೆ ತಗೋರೋ ನಿನ್ ಬಲ್ಲಿ ಇಟ್ಕೊ.
ಗೈಸ್, ಸಖತ್ತಾಗೈತಿ ನೋಡಿ.
ಇನ್ನೊಂದು ವಿಡಿಯೋ ಗಿಡಿಯೋ ಮಾಡ ಬಂದಿವಿ ಏನ್ರ ಮಾಡಿದ್ರೆ
ಇದು ಒಂದು ಮಾತ್ರ ಬಂದಿತ್ತು.
ಇದು ಗಿಡ ಮಾತ್ರ ಡೂಪ್ಲಿಕೇಟ್ ಐತಿ, ತಪ್ಪು ತಿಳ್ಕೊಬೇಡ್ರಿ. ಇಲ್ಲಿ ನೋಡಿ ಜನರೆಲ್ಲ ಎಷ್ಟು ಜನ ಇದಾರ.
ಬನ್ನಿಲ್ಲ ಫೋಟೋ ಶೂಟ್ ನಡ್ದಪ್ಪ. ಲೈಟ್ನಾಗ ಕೂತಂಗೆ
ಮಸ್ತ್ ವ್ಯೂ ಐತಣ್ಣ.
ಏನ್ ಸಣ್ಣ ಸಣ್ಣ ಕ್ರಿಕೆಟ್ ಗ್ರೌಂಡ್ ಮಾಡ್ದಂಗ ಮಾಡ್ಯಾರ.
ಎಲ್ಲ ಗದ್ದೆ ಐತಿ, ಗೊತ್ತಾಗಲ್ಲ ನಿಮಗೆಲ್ಲ. ಮಸ್ತ್ ಐತಿ. ಹಾ, ತಗಿ ತಗಿ, ಒಂದು ಇಂದು ಏನ್ ಮೊದ್ಲು ತೆಗಿರಿ ಅಣ್ಣ. ಇದು ಜೈನ್ ದೇವಸ್ಥಾನ ಅಲ್ಲ?
ಅಲ್ಲೋ ಧರ್ಮ ಚೇಂಜ್ ಮಾಡ್ಬಾರ್ದು.
ಇಲ್ಲಿ ಆದ್ರೂ ಧರ್ಮ ಯಾವ ಧರ್ಮ ಎಲ್ಲದ್ರಾಗು ಕುಯ್ದ್ರೆ ರಕ್ತನೇ ಬರೋದಲ್ಲ. ಧರ್ಮ ಜಾತಿ ಭೇದ ಯಾವ್ದು ಇಲ್ಲ ಅಣ್ಣ ನಮ್ದು.
ನಾವು ಮನ್ಯಾಗ ಮೂರೇ ಮಂದಿ ಯಾರೋ ಒಬ್ರು ಹುಡುಗರಿಗೆ.
ನಾವೆಲ್ಲರೂ ಒಂದೇ. ಅಲ್ಲಿಂದ ಸ್ಟೆಪ್ಸ್ ಇದಾವ, ಅಲ್ಲಿಂದ ನಾವಾದ್ರೂ ಗಾಡಿಯಲ್ಲಿ ಬಂದಿದ್ವಿ. ಮಸ್ತಾಗಿ ಸ್ಟೆಪ್ಸ್ ಅದಾವ, ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಮ್ಯಾಲ್ ಬರ್ಬೇಕು ಸ್ಟೆಪ್ಸ್ ಇಂದ. ನಾವು ಆ ಕಡೆಯಿಂದ ಗಾಡಿ ತಗೊಂಡೇ ಬಂದಿದ್ವಿ. ನೋಡಿ ನಮ್ಮ ಹುಡುಗರೆಲ್ಲ ಫೋಟೋ ಶೂಟ್ ಮಾಡತ್ತಾರ ಇಲ್ಲಿ. ಅಣ್ಣ ನಿನಗೇನಾಗೈತೋ? ಬಾ ಇಲ್ಲಿ ನಿಂದ್ರು ಬಾ, ನಾ ವಿಡಿಯೋ ಮಾಡ್ತೀನಿ, ಯೂಟ್ಯೂಬೇ ನೋಡ್ಬೇಕು ನೀನ್ ಯಾಕ?
ಮಂದಿ ಯಾರು ನೋಡ್ತಾರ.
ಹಾ ಅದೇ ನೋಡ್ಬೇಕು.
The Black Beauty, the Black Beauty double four nine five. Guys ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಹಂಗೆ ಮತ್ತೆ ಒಳ್ಳೆ ಒಳ್ಳೆ
ಅದು ಬ್ಲ್ಯಾಕ್ ಬ್ಯೂಟಿ ಅಪ್ಲೋಡ್ ಮಾಡೋದಕ್ಕೆ ಬ್ಲ್ಯಾಕ್ ಬ್ಯೂಟಿ ನೋಡಿ, ಮತ್ತೆ ಬ್ಲ್ಯಾಕ್ ಬ್ಯೂಟಿ ನನ್ಗೆ.
ಯಾಕಾಗಿ ಸಲಕ್ ಇದಾಗ್ಯಾರ ಒಟ್ಟು ಫಾಲೋವರ್ಸ್ ಹೊಸ ಮಂದಿ ಹೋಗಾರಲ್ಲ ಆಗ.
ಏ ಅದಾರೋಪ ನಮ್ಮೂರ್ ನಮ್ಮೂರ್ ಯಾವತ್ತೂ ಬಿಡಂಗಿಲ್ಲ ನಮಗ.
ತೇರೆ ಲಿಯೇ.
ಇವಾಗ್ರೆ ನೋಡ್ದೇನು ನೋಡ್ದೇನು ಹೇಳು, ಇನ್ನು ಮುಂದೆ ಉಟ್ಕೋಬಾರ್ದು ನೀ ಏನು ಅಲ್ಲಣ್ಣ?
ಡ್ರೋನ್ ಹಾರ್ಸ ಸುಳ ಮಗ ಅವ.
ಈ ಕಡೆ ತಗೊಂಬರ್ರಿ ಅಣ್ಣ.
ಈಗ ಅಲೋ ಇರ್ಲಲ್ಲ ಇವ್ರು, ಹೆಂಗ್ ಇದು ಮಾಡಾರ?
ಹಾ
ಇಲ್ಲ, ಪರ್ಮಿಷನ್ ತೊಗೊಂಡ ನಾವು.
ಸಂದೀಪ್ ಸಂದೀಪ್ ಸಂದೀಪ್
ಗೈಸ್ ಇಲ್ಲಿ ನೋಡಿ ಮೇಲ್ ಕೊಡ. Thank you ಅಣ್ಣ. ಕುಂಕುಮ ಹಚ್ದ ನಮ್ಮ ಅಣ್ಣ. ಅದು ಪಾದ, ಮುನಿಗಳ ಪಾದ, ಮಸ್ತ್ ಐತಿ. ಹೆಂಗ ಹಂಗಂತಿ? ಅವೆಲ್ಲ ಅಷ್ಟಷ್ಟು ದೊಡ್ಡ ಪಾದ ಇದ್ದು ಅಣ್ಣ ಅವಾಗ. ದೇವರು ದರ್ಶನ ಎಲ್ಲ ಆಯ್ತು ಗೈಸ್. ಈ ಕಡೆ ಮಸ್ತ್ ಇವಾಗ ಇವು ಮಸ್ತ್ ಕಾಣಿಸ್ತಾ ಇರ್ತೈತೆ. ಅವಾಗ ಸ್ವಲ್ಪ ಮಂಜಿತ್ತಲ್ಲ, ಮಸ್ತ್ ಐತಿ.
ಅದು ಲಾಗ್ ಆನ್ ಅಪ್ಡೇಟ್ ಆಗ್ತದೆ.
ಆಯ್ತು ಆಯ್ತಪ್ಪ, ಮಾಡ್ರಿ ಬರ್ರಿ ಅಲ್ಲ, ಮತ್ತೇನಾಯ್ತು?
ನೀನೇಪ ಮೊದಲ್ ಮೋತಿ ನಿಂದೇ ಅದು ಹೊರಗ್ ಬರ್ಲ.
ಹಾ ತಗೋರಿಪ್ಪ, ನೀವು ಬರ್ರಿ ಈ ಕಡೆ. ಹಾ
ಇವಾಗ ಆಚೆ ಬರ್ತಾ ಇದ್ದೀವಿ, ಎಲ್ಲ ಮಾಡು.
ಹಾ ಇವಾಗ ಆಯ್ತು ದರ್ಶನ, ದರ್ಶನ ಗಿರ್ಶನ ಎಲ್ಲ ಆಯ್ತು. ಇವಾಗ ವಾಪಸ್ ಬರತ್ತೀವಿ ಅಪ್ಪ.
ತೇರೆ ಲಿಯೇ.
ಎಸ್ ಗೈಸ್, ದರ್ಶನ ಎಲ್ಲ ಮುಗೀತು, ಹೋಗೋಣ. ನಡಿ ನಡಿ ಅಣ್ಣ, ಕೆಳಗೆ ಒಂದು ನಿಲ್ಸು.
ನಮ್ಮ ಅತ್ತಿ ಫೋನ್ ಮಾಡತ್ತಾರ ಅಂತಂದ್ರೆ
ಅದೆಲ್ಲ ಆಗೋದೇಪ್ಪ, ಮಾಡೋರೆ ಎಲ್ಲರೂ.
ಕಟ್ ಮಾಡ್ದ.
ಕೆಳಗಡೆ ಹೋಗ್ತಾ ಇದೀವಿ ಗೈಸ್. ಎಸ್ ಗೈಸ್, ಇಲ್ಲಿ ಒಂದು ಸ್ಪಾಟ್ ಐತಿ, ಅದೇ ಬೆಟ್ಟದ ಕೆಳಗಡೆ ಸಖತ್ ಐತಿ.
ಅಂದರ್ ಜಾವ್ ಪಹಲೆ.
ಇವಾಗ ಒಳಗಡೆ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ಮಸ್ತಾಗಿ. ಅಲ್ಲಿ ಅಲ್ಲಿ ಅದು ಒಂದು ಸ್ಪಾಟ್ ಐತಿ, ಆ ಆ ಸ್ಪಾಟಿಗೆ ಹೋಗಿ ನಿಮಗೆ ತೋರಿಸ್ತೀನಿ. ಹಾ, ಬೈಕ್ ತಗೊಳ್ತಾರೆ ಬೈಕ್. ನಾವು ಒಂದ್ಸರಿ ಬೈಕ್ ಮೇಲೆ ಬರ್ಬೇಕೀಗ. ಕಾರಲ್ಲಿ ಬಂದಿದ್ದು ಸ್ವಲ್ಪ ಮಳೆಗಾಲ ಐತೆ ಅಂತ ಹೇಳಿ ಕಾರಲ್ಲಿ ಬರ್ತಾ ಇದೀವಿ.
ಅದೇ ಅದೇ ಅಂದ ಹುಡುಗರು ಇದಾರ, ಅವ್ರು ಹೋಗ್ತಾರೆ.
ಅಲ್ಲಿ ಗೇಟ್ ಐತಲ್ಲ ಅಣ್ಣ, ಹಿಂಗ್ಯಾಕ್ ಮಾಡತ್ತೀರಿ?
ಕಡ್ದು ಬಿಡ್ತಾರಂದಿ.
ಅಲ್ಲಿ ಗೇಟ್ ಐತಲ್ಲ ಅಲ್ಲಿ ಒಂದು, ಮತ್ತೆ ಅದಕ್ಕೊಂದು ಬೇರೆ ಟಿಕೆಟ್ ತೆಗಿಸ್ಬೇಕು. ಹಂಗಂದ್ರೆ ಹೆಂಗೋ ಜಾ ಕಾಸ್ಟ್ ಜಾಸ್ತಿ ಆಗ್ತಾ ಇಲ್ಲ, ಸ್ವಲ್ಪ ಹೇಳು. Budget friendly.
ನಾವೆಲ್ಲ ಇಲ್ಲಿ ಫೋನ್ದಾಗ ಮಾತಾಡ್ಕೋತ ಹಿಂಗ್ ನಾವ್ ಎದಕ್ ಬಂದೀವಿ ಇಲ್ಲಿ? ಏನ್ ಫೋನ್ ಆಮೇಲೆ ಹಚ್ತಾರ ರಾವಣದ ಮತ್ತ.
ಹಾ
ಅಲ್ಲ, ಇದು ತೂಬಿತ್ತು ನೋಡಿ ಸಂದೀಪ್, ಇದು ತೂಬಿತ್ತು ನೋಡಿ.
ಹಾ ಅದು ಎಲ್ಲ
ಕಾಲದಾಗ ಎಲ್ಲಿ ಬೋತಾವ, ಎಲ್ಲಿ ಸಿಗ್ತಾವ? ಹೊಂಟದ ಹೊಂಟದ.
ಅಪ್ಪ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಿಗೆ ಲೈಕ್ ಹುಡುಗರಿಗೆ ಲೈಕ್ ಮಾಡಾಕ
ಸರಿ ಸರಿ.
ನಿಶಬ್ದ ಫೋಟೋ ಗಿಟೋ ತೆಗಿಯಂಗಿಲ್ಲ ನೋಡಿ. ಇಲ್ಲೇ ಮಾಡ್ಕೊಂಡ್ ಬಿಡ್ತೀನಿ ನಾ.
Yes guys, ಇಲ್ಲಿನೂ ಇದನ್ನು ಒಳಗಡೆ ಕ್ಯಾಮ್ರಾ ಅಲೌಡ್ ಇರಲಿಲ್ಲ, ಅದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಸಖತ್ತಾಗೈತಿ, ಬರ್ರಿ ನೀವು ತುಮಕೂರಲ್ಲಿ. ಮಂಧರಗಿರಿ ಮಂಧರಗಿರಿ ಬೆಟ್ಟ ಐತಿ ತುಮಕೂರು ಹತ್ರನೇ, ತುಮಕೂರಿಂದ ಒಂದು ಆ ಹತ್ತು ಕಿಲೋಮೀಟ್ರ್ ಅವರೇಜಲ್ಲಿ. ಸಖತ್ತಾಗೈತಿ, ಬರ್ರಿ ನೀವು ಬರ್ರಿ, ಮಸ್ತಾಗಿ ಎಂಜಾಯ್ ಮಾಡ್ರಿ. ನಾವು ಬಂದಿದ್ವಿ, ಮಸ್ತ್ ಇತ್ತು ಇವೆಲ್ಲ ಎಲ್ಲ ನೋಡಿದ್ವಿ. ನೋಡ್ರಿ, ಎಲ್ಲ ದೇವಸ್ಥಾನ ಐತಿ, ಜೈನ್ ದೇವ ಟೆಂಪಲ್ ಐತಿ, ಸಖತ್ತಾಗೈತಿ. ಬರ್ರಿ ಎಲ್ಲರೂ ನೋಡ್ರಿ, ಯಾರಿಗಾದ್ರೂ ಈ ಕಡೆ ಬಂದ್ರ. ಆಯ್ತು, ಇವತ್ತಿನ ವ್ಲಾಗ್ ಇಲ್ಲಿಗೆ ಆ, ಮುಕ್ತಾಯ ಮಾಡ್ತೀನಿ ಫ್ರೆಂಡ್ಸ್. ಬಾಯ್, thank you.